ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜಸ್ಟ್ ಇವತ್ತು ಸ್ವಲ್ಪ ಡ್ಯೂಟಿ ಬೆಳಗ್ಗೆನೆ ಎಂಟು ಗಂಟೆಗೆ ಆನ್ ಮಾಡಿದೆ. ಬಟ್ ಏನು ಗೊತ್ತಾ, ಹೊಟ್ಟೆ ಸ್ವಲ್ಪ ಗುಡುಗುಡು. ಸೊ ಹೊಟ್ಟೆ ಗುಡುಗುಡು ಇರೋದ್ರಿಂದಾಗಿ ಸ್ವಲ್ಪ ಲೇಟ್ ಆಯಿತು. ಹಂಗೆ ಒದ್ದಾಡ್ಕೊಂಡು ಪದ್ದಾಡ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಈಗ ಜಸ್ಟ್ ಡ್ರಾಪ್ ಹಾಕಿದೆ. ಓಲಾದಲ್ಲಿ ಒಂದು ಡ್ರಾಪ್ ಆಯಿತು. ಎಲ್ಲಿಗೆ ಅಂತ ಅಂದರೆ ಯಮ್ಲೂರ್ ಹತ್ರ ಸಿ ಜಿ ಐಗೆ ಇಲ್ಲಿಗೇನೆ ಡ್ರಾಪ್ ಆಗಿದ್ದು. ಇನ್ನೂರ ಐವತ್ತ ಒಂಬತ್ತು ರೂಪಾಯಿ ಮಾಡಿದ್ದೀನಿ. ಟೈಮ್ ನೋಡ್ಬೋದು, ಹತ್ತು ಗಂಟೆ ನಲ್ವತ್ತ್ಮೂರು ನಿಮಿಷ. ಹೆವಿ ಜಾಮ್ ಐತೆ ಇವತ್ತಂತ ರೋಡು. ಸುಮಾರು ಹೊತ್ತು ವೆಯ್ಟ್ ಮಾಡಿ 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 ಸಾಕಾಗಿದ್ಮೇಲೆ ಇಲ್ಲೇ ದಿವ್ಯಶ್ರೀ ಅಪಾರ್ಟ್ಮೆಂಟಿಂದ ಒಂದು ಡ್ಯೂಟಿ ಸಿಕ್ಕೈತೆ ಇಂದಿರಾನಗರ ಕಡೆಗೆ. ಸೊ ಕರ್ಕೊಂಡು ಹೋಗ್ಬೇಕು. ಇಂದಿರಾನಗರ ಡ್ರಾಪ್ ಆದ್ಮೇಲೆ ಕೋರಮಂಗಲ ಕಡೆಗೆ ಒಂದು ಸಿಕ್ತು.
ಇಂದಿರಾನಗರ ಕೋರಮಂಗಲ ಕಡೆಗೆ ಒಂದು ಸಿಕ್ತು.
ಅಂದ್ರೆ ನಮ್ಮ ಈಸಿ ಆಗೋಯ್ತು.
ಹಂಗಾಗಿ ನಮಗೆ ಕೋರಮಂಗಲ C N G gas bunk ಹತ್ರನೇ ಡ್ರಾಪ್ ಇದ್ದಿದ್ದು.
ಅಲ್ಲೇ ಗ್ಯಾಸ್ ಬಂಕ್ ಹತ್ರನೇ ಡ್ರಾಪ್ ಇದ್ದಿದ್ದು. ನೀವು ನೋಡ್ಬೋದು, ಒಂದು ಗಂಟೆ ಹನ್ನೊಂದು ನಿಮಿಷ ಟೈಮ್ ಈಗ. ಸೊ ಒಂದೇ ಒಂದು ಗನ್ನೆ ವರ್ಕ್ ಆಗ್ತಿರೋದು. ಹಿಂದೆ ಮುಂದೆ ಅಂತೂ ಸಿಕ್ಕಾಬಟ್ಟೆ ಜಾಮ್ ಆಗಿ ಕೂತದೆ. ಯಾಕಂತಂದ್ರೆ ಒಂದೇ ಗನ್ ವರ್ಕಿಂಗು. ಎಲ್ಲ ಓಕೆ, ಪ್ರೆಷರ್ ಮಾತ್ರ ಇಲ್ಲ. ಯಾಕೆ ನೂರ ಐವತ್ತು ಪ್ರೆಷರು. ಒಟ್ಟು ಗ್ಯಾಸು ಇಡಿಸಿದ್ದು ಇನ್ನೂರ ಐವತ್ತ ಏಳು ರೂಪಾಯಿ. ಸೊ ಇಷ್ಟೇ ಇಡಿಸಿದ್ದು. ಸೊ ಇದನ್ನ ಹಾಕಿಸ್ಕೊಂಡು ಇರಲಿಲ್ಲ, ಹಂಗಾಗಿ ಮಳೆ ಬೇರೆ ಬರ್ತಿತ್ತು.
ಡ್ಯೂಟಿ ಯಾವುದು
ಇಲ್ಲೇ ಸೈಡ್ಗೆ ಹಾಕೊಂಡು ಮೇನ್ ರೋಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದಾದ್ರೂ ಡ್ಯೂಟಿ ಸಿಗುತ್ತಾ ಅಂತ. ಸೊ ಮಳೆ ಅಂತೂ ಬೀಳ್ತಿದೆ. ಇವರೆಲ್ಲ ನನ್ನ ಜೊತೆಗೇನೆ ಗ್ಯಾಸ್ ಹಾಕಿಸ್ಕೊಂಡಿದ್ದು. ಮಧ್ಯಾಹ್ನ ಆದ್ರೆ ಇದೊಂದು ಗೋಳು, ಮಳೆ ಬರ್ತಾನೇ ಇರುತ್ತೆ. ಮಧ್ಯಾಹ್ನ ಆಗ್ಬಿಟ್ರೆ ಇದೊಂದು ಗಾಳಿ ಸಮೇತ ಮಳೆ ಹೊಡಿತಾನೇ ಇದೆ. ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ಇಲ್ಲೇ ಬೆಳಂದೂರು. ಮಳೆ ಅಂತೂ ಭಯಂಕರ ಹೊಡಿತೈತೆ. ಓ ನೋಡ, ಜಾಸ್ತಿ ಜೋರಾಗೋಯ್ತು ಈಗ. ನೋಡಿದ್ರೆ ಪಿಕಪ್ ಎಲ್ಲ ತುಂಬಾ ತುಂಬಾ ದೂರ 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 ಬರ್ತಿದೆ. ಜಾಸ್ತಿ ಜಾಸ್ತಿನೇ ಆಯ್ತೈತೆ ಹೊರತು ಕಮ್ಮಿ ಅಂತೂ ಆಯ್ತಿಲ್ಲ. ಒನ್ ನೈಂಟಿ ಟೂ ರುಪೀಸ್ ನಮ್ಮ ಯಾತ್ರಿನಲ್ಲಿ ಡ್ರಾಪ್ ಮಾಡಿದ್ದೀನಿ. ಟೈಮ್ ಎಷ್ಟು ಅಂತಂದ್ರೆ ಎಂಟು ಗಂಟೆ ಮೂವತ್ತೊಂದು ನಿಮಿಷ. ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಇಲ್ಲೇ ಮುರುಗೇಶ್ ಪಾಳ್ಯದಲ್ಲಿದ್ದೀನಿ ಈಗ. ಸೊ ಜಸ್ಟ್ ಡ್ರಾಪ್ ಆಯಿತು. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ರೋಡ್ ಅಂತೂ. ರಾತ್ರಿ ಒಂಬತ್ತು ಗಂಟೆ ಐವತ್ತೆರಡು ನಿಮಿಷ ಆಗೈತೆ. ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದ್ದೀನಿ. ಇಲ್ಲಿಗೆ ಯಾಕೆ ಬಂದೆ, ಹೆಂಗೆ ಬಂದೆ, ಏನಕ್ಕೋಸ್ಕರ ಬಂದೆ ಅಂತ ಏನು ನನಗಂತೂ ಅರ್ಥ ಆಗ್ತಿಲ್ಲ. ಮನೆ ಕಡೆಗೆ ಹೊರಟಿದ್ದೀನಿ. ಆಲ್ಮೋಸ್ಟು ಇನ್ನೊಂದು ನಾಲ್ಕು ನಿಮಿಷ ಇದೆ ಹತ್ತು ಗಂಟೆಗೆ. ಅಂಗಡಿ ಮುಂಗಟ್ಟು ಎಲ್ಲ ಕ್ಲೋಸ್ ಮಾಡಿಕೊಂಡು ಅವರೂ ಹೋಯ್ತಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ ನಮ್ಮ ಮನೆಗೆ ಹದಿನೇಳು ಕಿಲೋಮೀಟ್ರ್ ತೋರಿಸ್ತಿದೆ.
ಶಾರ್ಟ್ ಕಟ್ ಗಿಟ್ಕಲ್ ಅಂತ ಹೋದ್ರೆ ಒಂದು ಎರಡು ಕಿಲೋಮೀಟ್ರು ಕಮ್ಮಿ ಆಗ್ಬೋದು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಯಾಕೆ ಬಂದೆ ಅಂತ ಅಂದ್ಬಿಟ್ಟು ಇಲ್ಲಿ. ಅಂದ್ರೆ ನನ್ಗೆ ಅರ್ನಿಂಗ್ಸ್ ಆಗಿಲ್ಲ, ಸೊ ಆ ರೀಸನ್ ಇಂದ ಬಂದಿದ್ದು. ಈಗ ನಾನೇ ಇಲ್ಲಿ ತಗ್ಲಾಕೊಂಡಂಗಾಯ್ತು. ಅಂದ್ರೆ ನನಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ತೋರಿಸ್ತು ಲಾಸ್ಟು ಬಾಡಿಗೆ. ಹಂಗಾಗಿ ಏನ್ ಮಾಡ್ಬಿಟ್ಟೆ, ಹಿಂದೆ ಮುಂದೆ ಯೋಚನೆ ಮಾಡಕ್ಕೆ ಹೋಗಿಲ್ಲ, ಸೀದಾ ಹಾಕೊಂಡ್ ಬಂದ್ಬಿಟ್ಟೆ. ನಮ್ಮ ಯಾತ್ರಿ ರ್ಯಾಪಿಡೋ ಓಲಾ ಮೂರು ಆನ್ ಮಾಡಿ ಇಟ್ಕೊಂಡಿದ್ದೀನಿ, ಯಾವ್ದ್ರಲ್ಲಿ ಬರುತ್ತೋ ನೋಡೋಣ. ಯಾವ್ದಾದ್ರು on the way Sarjapur road ಕಡೆಗೆ ಒಂದ್ ಬಾಡಿಗೆ ಸಿಕ್ಬಿಟ್ರೆ ಚೆನ್ನಾಗಿರೋದು. ಬಟ್ ಏನ್ ಮಾಡೋಣ, ಸಿಗುತ್ತಾ ಗೊತ್ತಿಲ್ಲ, ಸಿಗಲ್ಲ ಅಂತಾನು ಹೇಳಂಗಿಲ್ಲ, ಸಿಗುತ್ತಾ ಅಂತಾನು ಹೇಳಂಗಿಲ್ಲ. ಸ್ವಲ್ಪ ಸ್ಕ್ರೀನ್ನ ಕ್ಲೀನ್ ಮಾಡ್ಕೊಂತೀನಿ. ಈಗ ಬರ್ತಿರೋ ಬಾಡಿಗೆಗಳೆಲ್ಲ ಬಂದು ಬೊಮ್ಮನಹಳ್ಳಿ, ಬೇಗೂರು ಈ ಕಡೆಗೆ ಬರ್ತಿದೆ. ಆ ಕಡೆ ಹೋಗ್ಬಿಟ್ರೆ ಇನ್ ವಾಪಸ್ ಎಷ್ಟು ಗಂಟೆ ಬರೋದು? ಮನೆಗೆ ಬರೋಷ್ಟ್ರಲ್ಲಿ ಐ ವಾಪಸ್ ಮನೆಗೆ ಬರೋಷ್ಟ್ರಲ್ಲಿ ಒಂದ್ ಗಂಟೆ ಆಗೋಯ್ತದೆ. ಆಲ್ರೆಡಿ ಹತ್ತು ಗಂಟೆ ಆಗೋಯ್ತು. ಏನ್ ಮಾಡಕ್ಕಾಗಲ್ಲ. ಇವತ್ತು ಒಂದ್ ಐವತ್ತು ರೂಪಾಯಿ ಗ್ಯಾಸ್ ಹೋಯ್ತು ಅಂತ ಅಂದ್ಬಿಟ್ಟು ತಲೆ ಮೇಲೆ ಕೈ ಇಟ್ಕೊಂಡು ಹೋಗೋದು. ಎಲೆಕ್ಟ್ರಾನಿಕ್ ಸಿಟಿಗೆ ಬಾಡಿಗೆ ಬಂದಿದ್ದು ನಾನೀಗ ಮುರುಗೇಶ್ ಪಾಳ್ಯದಿಂದ. ಮುರುಗೇಶ್ ಪಾಳ್ಯದಿಂದ ನಮ್ಮ ಮನೆಗೆ ಅಮ್ಮಮ್ಮ ಅಂತಂದ್ರೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟರ್ ಇರೋದು ಅಷ್ಟೇನೆ. ನಾನು ಹಿಂಗೆ ಉಲ್ಟಾ ಹೊಡ್ಕೊಂಡ್ ಬಂದ್ಬಿಟ್ಟೆ. ಈಗ ಖಾಲಿ ಹೊಡ್ಕೊಂಡು ಹೋಗ್ಬೇಕಾಯ್ತೈತೆ. ಅಂದ್ರೆ ಕ್ಯಾಲ್ಕುಲೇಷನ್ ಮಿಸ್ ಮ್ಯಾಚ್ ಆಗೋಯ್ತು. ಸ್ನೇಹಿತರೆ, ಕೆಲವೊಬ್ರೆಲ್ಲ ನನ್ನ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರು. ಅದೇನಪ್ಪ ಅಂತಂದ್ರೆ, ನಾನು ತಿನ್ನಕ್ಕೆ ಉಣ್ಣಕ್ಕೆ ಎಲ್ಲದಕ್ಕೂ ಲೆಕ್ಕ ಮಾಡ್ತೀನಿ, ದುಡ್ಡು ಖರ್ಚು ಮಾಡಲ್ಲ, ಆ ಮತ್ತೆ ಇದು ಇಂದಿರಾ ಕ್ಯಾಂಟೀನೇ ನೋಡ್ತೀನಿ ಅಂತ ಅಂದ್ಬಿಟ್ಟು ಕೆಲವೊಂದೆಲ್ಲ ಕಮೆಂಟ್ ಕಮೆಂಟ್ಸ್ ಎಲ್ಲ ಇತ್ತು ಇವತ್ತು. ಸೊ ಅದ್ರ ಬಗ್ಗೆ ಒಂದು ಬ್ರೀಫ್ ಆಗಿ ಹೇಳೋಣ ಅಂತ ಅಂದ್ಬಿಟ್ಟು, ಸೊ ನನ್ನ ಬಗ್ಗೆ ಒಂದು ಬೇಸಿಕ್ ಆಗಿ ಹೇಳ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಹತ್ರ ಏನ್ ಆಪ್ಷನ್ ಇದೆ. ಇವಾಗ ಇಂದಿರಾ ಕ್ಯಾಂಟೀನ್ ಅಲ್ಲಿ ಊಟ ಮಾಡ್ಬೋದು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ. ಅದ್ ಯಾರಿಗ್ ಮಾಡಿದ್ದಾರೆ? ನಮ್ಮೆಲ್ಲರಿಗೂನು ಮಾಡಿರೋದು ಅಲ್ವಾ, ಬಡವ್ರ ಬಗ್ರಿಗೆ ಎಲ್ಲಾರ್ಗೂನು. ಇಂದಿರಾ ಕ್ಯಾಂಟೀನ್ ಅಲ್ಲಿ ಊಟ ಮಾಡೋದ್ರಿಂದ ಏನ್ ತಪ್ಪಿದೆ ಹೇಳಿ? ಇವಾಗ ಕೆಲವೊಂದು ಕಸ್ಟಮರ್ ಬರ್ತಾರಪ್ಪ, ಕರೆಕ್ಟ್ ಆಗಿ ಲೆಕ್ಕ ಮಾಡ್ಬಿಟ್ಟು ದುಡ್ಡನ್ನ ಅಮೌಂಟ್ ನ ಎಕ್ಸಾಕ್ಟ್ ಆಗಿ ಹಾಕ್ಬಿಟ್ಟು ಹೋಯ್ತಾರೆ. ಅಂದ್ರೆ ಅವ್ರಿಗೆ ಅವ್ರಿಗೇನು ಹೇಳಲ್ಲ. ಇವಾಗ ನಾವೊಂದ್ ನಾಲ್ಕು ಕಾಸು ಉಳಿಸ್ಬೇಕು ಅಂತಂದ್ರೆ ಹಿಂಗ್ ಮಾಡ್ಲೇಬೇಕಾಗುತ್ತೆ. ಈಗ ಅಲ್ಲಿ ಕಮ್ಮಿನಲ್ಲಿ ಸಿಗುತ್ತೆ, ನಮ್ಗೆ ಹತ್ತು ರೂಪಾಯಿ ಉಳಿದ್ರೆ ಅದೇ ಹತ್ತು ರೂಪಾಯಿನ ತಗೊಂಡೋಗಿ ಏನಾದ್ರು ಒಂದ್ ಮಾಡ್ಬೋದಲ್ವಾ? ತಿಂಗಳಿಗೆ ಮುನ್ನೂರು ರೂಪಾಯಿ ಆಗುತ್ತೆ.
ಅದನ್ನೇ ಯಾಕೆ ಯೋಚನೆ ಮಾಡೋದಿಲ್ಲ? ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡಿದ ತಕ್ಷಣನೇ ಅವನ್ ವ್ಯಾಲ್ಯೂ ಡೌನ್ ಆಗುತ್ತೆ ಅಂತನಾ? ಎಷ್ಟ್ ಜನ ಹೊಟ್ಟೆ ತುಂಬಿಸ್ಕೊಂತ ಇದಾರ್ರಿ, ನಮ್ಕಿಂತ ಶ್ರೀಮಂತರುಗಳು ತಿಂತಾ ಇದಾರೆ. ನಿಮ್ಗೆ ಇನ್ನೂ ಬೇಕಾದ್ರೆ ಬ್ರೀಫ್ ಆಗಿ ಹೇಳ್ತೀನಿ, ಎಲ್ಲೆಲ್ಲಿ I T ಕಂಪ್ನಿಗಳಿದಾವಲ್ವಾ, I T ಕಂಪ್ನಿಲಿ ಕೆಲಸ ಮಾಡೋರು ಇಂದಿರಾ ಕ್ಯಾಂಟೀನಲ್ಲಿ ಹೋಗಿ ಊಟ ಮಾಡ್ತಾರೆ. ಒಂದ್ ಎಕ್ಸಾಂಪಲ್ ಹೇಳ್ತೀನಿ, ನಾನು ನೋಡ್ದಂಗೆ ಗರುಡ ಮಾಲ್ ಇದೆ ಅಲ್ವಾ, ಮಗರಾತ್ ರೋಡ್ ಹತ್ರ ಗರುಡ ಮಾಲ್ ಇದೆ. ಅಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಹೋಗಿ ನೋಡಿ, ಎಂ ಎನ್ ಸಿ ಕಂಪ್ನಿನಲ್ಲಿ ಕೆಲಸ ಮಾಡೋರು ಅರವತ್ ಸಾವಿರ ಎಪ್ಪತ್ ಸಾವಿರ ಒಂದ್ ಲಕ್ಷ ದುಡಿಯೋರು ಅಲ್ಲಿ ಇಂದಿರಾ ಕ್ಯಾಂಟೀನ್ ಅಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ಊಟ ಮಾಡೋರು ಇದಾರೆ. ಆ ಕೆಲವೊಬ್ರಿಗೆಲ್ಲ ಇಂದಿರಾ ಕ್ಯಾಂಟೀನ್ ಅಲ್ಲಿ ಊಟ ಮಾಡಿದ ತಕ್ಷಣನೇ ಕೀಳು ಮಟ್ಟಕ್ಕೆ ಯೋಚನೆ ಮಾಡ್ತೀರಾ, ತಪ್ಪಂತನ? ಹಾ, ಅದ್ ಮಾಡಿರೋದು ಯಾರಿಗೆ? ನಮ್ಮಂತ ಆಟೋ ಡ್ರೈವರ್ಗಳಿಗೆ, ಸೆಕ್ಯೂರಿಟಿ ಗಾಡಿಗಳಿಗೆ, ಬಡವ್ರ ಬಗ್ರಿಗಂತ ಮಾಡಿರೋದು. ಸೊ ಹೋಗಿ ಊಟ ಮಾಡೋದ್ರಲ್ಲಿ ಏನ್ ತಪ್ಪು? ಒಂದ್ಸತಿ ಯಾರಾದ್ರೂ ಗರುಡ ಮಾಲ್ಗೆ ಹೋದ್ರೆ ಊಟ ಟೈಮಲ್ಲಿ ಹೋಗಿ ಹೋಗಿ ನೋಡಿ, ಊಟ ಟೈಮಲ್ಲಿ ಎಷ್ಟು ಜನ ಎಂ ಎನ್ ಸಿ ಕಂಪ್ನಿಯಲ್ಲಿ ಕೆಲಸ ಮಾಡೋರೆಲ್ಲ ಬಂದು ಅಲ್ಲೇ ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡ್ತಿರ್ತಾರೆ. ಸೊ ಅವರೆಲ್ಲ ಊಟ ಮಾಡ್ಬೇಕಾದ್ರೆ ನಮ್ಗೇನು, ನಾವೇನ್ ಅದರಿಂದ ಕಮ್ಮಿ ಆಗೋಯ್ತೀವ? ನಮ್ ಪ್ರೆಸ್ಟೀಜ್ ಕಮ್ಮಿ ಆಗೋಗ್ತದ? ಮನೆಯಿಂದ ಊಟ ತಂದಿಲ್ಲ ಅಂದ್ರೆ ಮಾತ್ರ ನಾನು ಹೊರಗಡೆ ಊಟ ಮಾಡ್ಕೊಂತೀನಿ. ಅದು ಹೋಟ್ಲಲ್ಲೂ ಮಾಡ್ಬೋದು, ಇಲ್ಲ ಇಂದಿರಾ ಕ್ಯಾಂಟೀನ್ ನಿಯರ್ ಬೈ ಇತ್ತು ಅಂತಂದ್ರೆ ನಿಯರ್ ಇಂದಿರಾ ಕ್ಯಾಂಟೀನ್ ಹತ್ರಲ್ಲೇ ಹೋಗಿ ಊಟ ಮಾಡ್ತೀನಿ, ಆಯ್ತಾ? ಕೆಲವೊಬ್ರಿಗೆ ಅದೆಲ್ಲ ಕೀಳ್ ಅನ್ಸ್ಬೋದು, ಚೀಪ್ ಅನ್ಸ್ಬೋದು. ಬಟ್ ಏನಂದ್ರೆ ನನಗೇನು ಯಾವ್ದೇ ತರ ಚೀಪ್ ಏನೋ ಅನ್ಸೋದಿಲ್ಲ, ಅದರಿಂದ ದುಡ್ಡು ಉಳಿತದೆ, ಹಂಗೆ ಮಾಡೋದು. ಬಟ್ ಏನಂತಂದ್ರೆ ಊಟಕ್ಕೆ ಕಾಫಿ, ಟೀ, ತಿಂಡಿ ಊಟಕ್ಕೆ ಮಾತ್ರ ಹೊಟ್ಟೆಗೆ ಯಾವ್ದೇ ತರ ಕೊರತೆ ಮಾಡಲ್ಲ ನಾನು. ಯಾವ್ದೇ ತರ ಹ್ಯಾಬಿಟ್ಗಳನ್ನ ಇಟ್ಕೊಂಡಿಲ್ಲ. ಅಂದ್ರೆ ಎಣ್ಣೆ ಹೊಡಿಯೋದು, ಆಮೇಲೆ ಇದು ಸ್ಮೋಕಿಂಗ್ ಮಾಡೋದು, ಬಾಯಿ ಕೇಸರಿ ಮಾಡ್ಕೊಳೋದು, ಈ ತರದ್ ಯಾವ್ದು ಇಲ್ಲ ನನಗೆ. ಹೊಟ್ಟೆ ತುಂಬ ಊಟ ಮಾಡ್ತೀನಿ, ಅದೆಷ್ಟಾನೂ ಆಗ್ಲಿ, ಅದು ಯಾವ ಹೋಟ್ಲಾದ್ರೂ ಹೋಗಿ ಊಟ ಮಾಡ್ತೀನಿ, ಅದ್ರ ಬಗ್ಗೆ ಏನು ಯೋಚನೆ ಮಾಡೋದಿಲ್ಲ ನಾನು. ಬಟ್ ಏನಂತಂದ್ರೆ ಒಬ್ಬೊಬ್ರು ಹೇಳ್ತಾರಲ್ವಾ, ನಮ್ಮ ಹತ್ರ ಸಾವಿರ ರೂಪಾಯಿ ಇತ್ತು ಅಂದ್ರೆ ಬಿರಿಯಾನಿನೇ ನೋಡ್ತೀವಿ ನಾವು, ಬಿರಿಯಾನಿನೇ ಊಟ ಮಾಡ್ತೀವಿ, ನಮ್ ಬಿರಿಯಾನಿನೇ ಬೇಕು ಅಂತ. ನನ್ಗೆ ಆ ಥರ ಇಲ್ಲ ಗುರು. ಹತ್ತು ಸಾವಿರ ರೂಪಾಯಿ ನನ್ನ ಕೈಯಲ್ಲಿದ್ರು ಕೂಡ ಮೂವತ್ತು ರೂಪಾಯಿ ಕೊಟ್ಟೆ ಫುಟ್ಪಾತಲ್ಲಿ, ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಒಂದು ಮುದ್ದೆ ಹಾಫ್ ರೈಸು ಊಟ ಮಾಡ್ತೀನಿ. ನಾನು ಫುಟ್ಪಾತಲ್ಲಿ ಊಟ ಮಾಡ್ತೀನಿ, ನನ್ಗೆ ಯಾವುದೇ ಥರ ನಾಚಿಕೆ ಗೀಚಿಕೆ ಏನಿಲ್ಲ ಗುರು. ಹತ್ತು ಸಾವಿರ ಐತೆ, ಒಂದು ಲಕ್ಷ ಐತೆ, ನಮಗೆ ಈ ಪ್ರೆಸ್ಟೀಜ್ ಮೇಂಟೈನ್ ಮಾಡಬೇಕು, ಆ ಪ್ರೆಸ್ಟೀಜ್ ಮೇಂಟೈನ್ ಮಾಡಬೇಕು ಅನ್ನೋದು ನನಗೆ ಇಲ್ಲವೇ ಇಲ್ಲ. ಯಾರು ಏನು ನೋಡ್ತಾರೋ ತಿಳ್ಕೊಂತಾರೋ, ಯಾರು ಏನಾದರೂ ತಿಳ್ಕೊಳ್ಳಿ, ಯಾರು ಏನಾದರೂ ಅಂದ್ಕೊಳ್ಳಿ, ಅದ್ರ ಕಟ್ಕೊಂಡು ನನಗೇನಾಗ್ಬೇಕೈತೆ ಹೇಳಿ. ಸೊ ಆ ಲೆಕ್ಕಾಚಾರ ನಂದು. ಸೊ ಇವೆಲ್ಲ ಮನೆಯಿಂದ ಊಟ ತರ್ತೀನಲ್ವಾ, ಹೊರಗಡೆ ಊಟ ಮಾಡಲ್ಲ. ಆ ಮನೆಯಿಂದ ಊಟ ತರೋದ್ರಿಂದ ಅದರಲ್ಲಿ ನನಗೆ ದುಡ್ಡು ಉಳಿತದೆ. ಡೈಲಿ ಐವತ್ತು ರೂಪಾಯಿ ಅಂತ ಇಟ್ಕೊಳ್ಳಿ, ಡೈಲಿ ಐವತ್ತು ರೂಪಾಯಿ ಅಂತಂದ್ರೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ. ಎರಡು ಹೊತ್ತಿಗೆ ನೂರು ರೂಪಾಯಿ ಒಂದ್ ದಿನಕ್ಕೆ ಅಂದ್ರೆ ಮೂರ್ ಸಾವಿರ ರೂಪಾಯಿ. ಅದೇ ಮೂರ್ ಸಾವಿರ ರೂಪಾಯಿನ ಎತ್ತಿಟ್ಕೊಂತೀನಿ, ಬೇಕಾದಾಗ ತಿಂತೀನಿ. ತಿಂಗಳಿಗೆ ಒಂದ್ ಐನೂರು ಆರ್ನೂರು ರೂಪಾಯಿ ಖರ್ಚು ಮಾಡ್ಕೊಂತೀನಿ. ಏನೋ ಒಂದು ತಗೊಳೋದು, ಒಂದ್ ಚಿಪ್ಸ್ ತಿನ್ನೋ, ಇಲ್ಲ ಕಾಫಿ ಕುಡಿದ್ನೋ, ಏನೋ ಒಂದು ಚಾಟ್ಸೋ ಪಾನಿಪುರಿನೋ ಏನೋ ಈ ತರ ತಿಂದಿದ್ರಲ್ಲಿ ಹೆಂಗೋ ಮ್ಯಾನೇಜ್ ಮಾಡ್ಕೊಂತೀನಿ. ನಾವು ಹೋಟ್ಲಲ್ಲೇ ತಿನ್ಬೇಕು, ಕಬಾಬೇ ಇರ್ಬೇಕು ಊಟದ ಜೊತೆಗೆ ಅನ್ನ ಆ ಮಟ್ಟಕ್ಕೇನಿಲ್ಲ ಗುರು, ಅಂತ ಶ್ರೀಮಂತ ನಾನು ಅಲ್ಲ. ಮನೆಯಿಂದ ಏನ್ ಊಟ ತಗೋಬತ್ತೀನಿ, ಆ ಊಟ ತರೋದ್ರಿಂದಾಗಿ ಒಂದು ಎರಡ್ ಸಾವಿರ ರೂಪಾಯಿ ಅಷ್ಟು ದುಡ್ಡು ಉಳಿತದ ನನಗೆ. ಆ ದುಡ್ಡನ್ನ ಕೂಡ ಕೂಡಿಡ್ತಾ ಇದ್ದೀನಿ, ಆಯ್ತಾ. ಸೊ ನನ್ನ ಜೀವನ ಹಿಂಗ್ ನಡೀತಾ ಇದೆ. ಎಲ್ಲಾರು ಏನೇನೋ ಅನ್ಕೋಬಹುದು. ಅಂತ ಹೇಳ್ಬೇಕಂದ್ರೆ ರೇಷನ್ ಅಕ್ಕಿನ ಊಟ ಮಾಡೋದು ಕೆಲವೊಬ್ರೆಲ್ಲ ನಾಚ್ಕೊಂತಾರೆ, ಆ ಇದನ್ನ ಹೇಳಕ್ಕೆ ರೇಷನ್ ಅಕ್ಕಿ ಡಿಪೋ ಅಕ್ಕಿ ನಮ್ಗೆ ಆಗ್ ಬರೋದಿಲ್ಲ, ಹಂಗೆ ಹಿಂಗೆ ಅನ್ನೋರು ಇದಾರೆ. ಆ ಅಕ್ಕಿನೇ ಊಟ ಮಾಡೋದು, ಅದರಿಂದನೂ ನನ್ಗೆ ದುಡ್ಡು ಉಳಿತದೆ. ಹಿಂಗ್ ಮಾಡೋದಕ್ಕೇನೆ ನಾಲ್ಕು ಕಾಸು ಉಳಿತದೆ. ಅದು ಬಿಟ್ಟು ಶೋಕಿ ತೋರ್ಸ್ಕೊಂಡು ನಾನು ನಾನು ಹಿಂಗೆ ಇರೋದು, ನಾನು ಡೈಲಿ ಇಂಥದೇ ಆ ಅಕ್ಕಿ ಒಳ್ಳೆ ಅಕ್ಕಿನೇ ತಂದು ಮಾಡ್ಕೊಂಡು ತಿನ್ನೋದು, ನಾನು ಹಿಂಗೆ ಹೋಟ್ಲಲ್ಲೇ ಊಟ ಮಾಡೋದು, ಊಟದ ಜೊತೆಗೆ ನನ್ಗೆ ಕಬಾಬ್ ಇರ್ಬೇಕು, ಆಮ್ಲೆಟ್ ಇರ್ಬೇಕು ಅಂತ ಹಂಗಿದ್ರೆ ಮಾತ್ರ ನನ್ಗೆ ಹೊಟ್ಟೆ ಊಟ ಇಳೀತದೆ ಅನ್ನೋ ಲೆಕ್ಕಾಚಾರದಲ್ಲಿ ಏನಿಲ್ಲ ಆಯ್ತಾ. ನನ್ಗೆ ಆ ತರ ಇಲ್ಲ, ನನ್ಗೆ ಆ ಯೋಗ್ಯತೆ ಕೂಡ ಇಲ್ಲ. ನಮ್ಗೆ ಹೆಂಗಿದ್ರು ನಡೀತದೆ ಊಟ, ಅನ್ನ ಸಾಂಬಾರ್ ಸಿಕ್ಬಿಟ್ರೆ ಸಾಕು, ಹಿಂಗ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ತೀವಿ. ಕಾಫಿ ತಿಂಡಿಗೆಲ್ಲ ಲೆಕ್ಕ ಮಾಡ್ತಾನೆ ಅಂತ ಅನ್ಕೋಬೇಡಿ. ಆಪ್ಷನ್ ಇರುತ್ತೆ. ಇವಾಗ ನನ್ಗೆ ಇಂದಿರಾ ಕ್ಯಾಂಟೀನ್ ಅಲ್ಲಿ ತಿನ್ನುವಂತ ಆಪ್ಷನ್ ಇತ್ತು, ನನಗೆ ಅಲ್ಲಿ ಐತೆ ಟೈಮ್ ಇತ್ತು ಅಂತಂದ್ರೆ ಅಲ್ಲಿ ಹೋಗಿ ಊಟ ಮಾಡ್ತೀನಿ, ಅದ್ರಲ್ಲಿ ಏನ್ ತಪ್ಪಿಲ್ಲ. ಮತ್ತೆ ಹೊರಗಡೆ ನನಗೆ ಇಷ್ಟೇ ಬೇಕು ಅಷ್ಟೇ ಬೇಕು ಹಂಗೆ ಖರ್ಚು ಮಾಡ್ಬೇಕು ಅನ್ನೋದೇನು ನನಗೆ ಆ ಮೈಂಡ್ ಸೆಟ್ ಏನು ಇಲ್ಲ ನನಗೆ ಅನ್ನೋದು ನನ್ನ ಲೆಕ್ಕಾಚಾರ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತೀನಿ, ಸ್ವಲ್ಪ ಯೋಚನೆ ಮಾಡ್ಕೊಂಡೆ ಖರ್ಚು ಮಾಡೋದು ಗುರು. ಇವತ್ತೊಂದ್ ದಿವ್ಸ ನಾವು ಎಷ್ಟು ಉಳಿಸ್ತೀವಿ, ನಾವು ವಯಸ್ಸಾದ್ಮೇಲೆ ಯಾರ ಮೇಲೇನೂ ಡಿಪೆಂಡ್ ಆಗುವಂತ ಅವಶ್ಯಕತೆ ಬರಲ್ಲ. ಇವನ್ ನಮ್ಮ ಮಕ್ಕಳು ಮೇಲೆ ಕೂಡ ಅಷ್ಟೇನೆ ಡಿಪೆಂಡ್ ಆಗ್ಬೇಕಂತ ಇಲ್ಲ. ನಾವು ಇಂಡಿವಿಜುವಲ್ ಆಗಿರ್ಬೋದು. ನಾವು ನಾಲ್ಕು ಕಾಸು ಮಾಡ್ಕೊಂಡು ಇಟ್ಕೊಂಡ್ರೆ ನಾಳೆ ಮಕ್ಳು ಮರಿ ಜೊತೆ ಅವ್ರ ಪಾಡ್ಗೆ ಅವ್ರು ಇರ್ಲಿ, ನಮ್ಮ ಪಾಡ್ಗೆ ನಾವ್ ಇರ್ಬೋದಲ್ವಾ. ಅವ್ರ ಹತ್ರ ಕೇಳೋದು, ನನ್ಗೆ ಇದ್ ಕೊಡು, ನನ್ಗೊಂದ್ ಸ್ವಲ್ಪ ದುಡ್ಡು ಕೊಡು, ಖರ್ಚು ಕೊಡು, ನೀನ್ ಹಂಗೆ. ನಮ್ಮ almost lower middle class middle class ಜೀವನದಲ್ಲಿ ಇದೇ ಪ್ರಾಬ್ಲಮ್ ಇರೋದು. ಇರೋ ಬರೋ ದುಡ್ಡನ್ನೆಲ್ಲ ತಗೊಂಡೋಗಿ ಮಕ್ಳು ಮರಿಗೆ ಓದ್ಸಕ್ಕೆ ಬರ್ಸಕ್ಕೆಲ್ಲ ಮಾಡಿ ನಮ್ಗೋಸ್ಕರ ಯಾವ್ದೇ ತರ ಸೇವ್ ಮಾಡ್ದೇನೆ ಎಲ್ಲ ಮಕ್ಳ ಮೇಲೆ ಡೊನೇಟ್ ಮಾಡ್ಬಿಟ್ಟಿರ್ತಾರೆ. ನಮ್ಮ ಮಕ್ಳು ಹಂಗ್ ನೋಡ್ಕೊಂತಾರೆ, ಹಿಂಗ್ ನೋಡ್ಕೊಂತಾರೆ. ಎಲ್ಲಾರ್ ಎಲ್ಲಾರ ಬಗ್ಗೆ ಹೇಳ್ತಾ ಇಲ್ಲ, ಕೆಲವೊಬ್ಬರ ಬಗ್ಗೆ ನಾನು ಹೇಳ್ತಿರೋದು. ಆಮೇಲೆ ಹೋಯ್ತಾ ಹೋಯ್ತಾ ಅವ್ರೇನ್ ಮಾಡ್ತಾರೆ, ತಂದೆ ತಾಯಿನ ಕರ್ಕೊಂಡೋಗಿ ಆಶ್ರಮಕ್ಕೆ ಸೇರಿಸ್ತಾರೆ, ಆಯ್ತಾ. ಸೊ ಆಶ್ರಮಕ್ಕೆ ಹೋರ ಹೋಗುವಂತ ಪರಿಸ್ಥಿತಿ ಬಂದ್ರು ಕೂಡ ನಾನು ಹೇಳ್ತಿರೋದು, ನಮ್ ಸ್ವಂತ ದುಡ್ಡಲ್ಲೇ ಹೋಗ್ಬೋದು, ಸ್ವಂತ ದುಡ್ಡಲ್ಲೇ ಇರ್ಬೋದು, ಯಾರ ಮೇಲೂ ಡಿಪೆಂಡ್ ಆಗುವಂತ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಮೈಂಡ್ ಸೆಟ್. ಅದಕ್ಕೆ ಇವತ್ತು ಒಂದ್ ಸ್ವಲ್ಪ ಹೊಟ್ಟೆ ಬಟ್ಟೆ ಕಟ್ಟಿ ನಾಲ್ಕು ಕಾಸನ್ನ ಕೂಡ ಇಡ್ತಾ ಇದ್ದೀನಿ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂದ್ಬಿಟ್ಟು. ಹಿಂಗೆ ದುಡ್ಕೊಂಡೆ ಇದೇ ಶಕ್ತಿ ಇರುತ್ತೆ ಅಂತ ಹೇಳಕ್ ಆಗಲ್ಲ. ಒಂದ್ ಟೈಮ್ ಬಂದ್ಮೇಲೆ ನಾವು ಕೂಡ ರೆಸ್ಟ್ ಮಾಡ್ಬೇಕು, ಪ್ರಪಂಚ ನೋಡ್ಬೇಕು. ಹುಟ್ಟಿದೀವಿ, ಹುಟ್ಟ ಮೇಲೆ ಈ ಪ್ರಪಂಚ ನೋಡ್ಬೇಕು ಅನ್ನೋದು ಆಸೆ ಇರಲ್ವಾ?
ಸೊ ಅದಕ್ಕೋಸ್ಕರ ಇವತ್ತೊಂದ್ ದಿವಸದಲ್ಲಿ ಸ್ವಲ್ಪ ಕಷ್ಟ ಪಟ್ಕೊಂಡು ಹೊಟ್ಟೆ ಬಟ್ಟೆ ಕಟ್ಟಿ ಹೆಂಗೋ ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ನಾಲ್ಕು ಕಾಸು ಉಳಿಸ್ಕೊಂಡ್ಬಿಟ್ರೆ ದೊಡ್ಡ ಮಟ್ಟಿಗೆ ಆಗ್ಬೋದು.
ಅದೇ ದುಡ್ಡು
ಆಮೇಲೆ ನಾವು ಕೂಡ ಒಂದ್ ಸ್ವಲ್ಪ ಟ್ರಿಪ್ಪು ಗಿಪ್ಪು ಹೊಡ್ಕೊಂಡು ವಯಸ್ಸಾಗಿದ್ದ ಕಾಲದಲ್ಲಿ ಇರ್ಬೋದಲ್ವಾ. ಇದು ನನ್ನ ಅನಿಸಿಕೆ. ಹೇಳ್ತಾರಲ್ಲ, ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಅನ್ಬಿಟ್ಟು, ಹಿಂಗೆಲ್ಲ ಮಾಡಿದ್ರೇನೆ ನಾಲ್ಕು ಕಾಸು ಉಳ್ಸಕ್ ಆಗೋದು. ಕೆಲವೊಬ್ರೆಲ್ಲ ನನ್ಗೆ ಡಿ ಎಂ ಮಾಡಿದ್ರೆ ಮೆಸೇಜ್ ಹಾಕ್ಬಿಟ್ಟು, ಮತ್ತೆ ಕೆಲವೊಂದೆಲ್ಲ ವಿಡಿಯೋಗಳನ್ನೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಕಳ್ಸಿದೀರಾ, ಅದು ನನಗೆ ಅನ್ವಯಿಸುತ್ತೆ ಅಂತ ಹೇಳಿ ನೀವು ಕಳ್ಸಿರೋದು.
ಓ ಆದ್ರೆ ಒಂದ್ ಮಾತು
ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ, ಅದೇನಪ್ಪಾ ಅಂತಂದ್ರೆ ದಿನಕ್ಕೆ ನಾಲ್ಕೈದು ಸತಿ ಕಾಫಿ ಟೀ ಕುಡ್ಕೊಂಡು ನಾಲ್ಕೈದು ಜನ ಗುಂಪು ಹಾಕೊಂಡು ಒಂದ್ ಕಡೆ ನಿಂತ್ಕೊಂಡು ಕವಡೆ ಆಡ್ಕೊಂಡು ಹಾ ಲೂಡೋ ಆಡ್ಕೊಂಡು ಇದ್ರೆ ಎಲ್ಲಿಂದ ದುಡಿಮೆ ಆಗುತ್ತೆ?
ದುಡ್ಡು ಕೆಲವೊಬ್ರು
ದುಡಿಮೆ ಆಗಲ್ಲ. ಆಯ್ತಾ? ಮಾಡುತ್ತಿರುವಂತಹ ಜೀವನ. ಆಮೇಲೆ ಇನ್ನೊಬ್ರಿಗೆ ಬ್ಲೈಮ್ ಮಾಡೋದು, ನೀನ್ ಹಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ, ಹಿಂದೆ ನೋಡ್ತೀಯ ಮುಂದೆ ನೋಡ್ತೀಯ ತಿನ್ನಕ್ಕೆ ಅಂತ ಅನ್ಬಿಟ್ಟು ಸಾವಿರ ಸಾವಿರದ ಇನ್ನೂರು ರೂಪಾಯಿ ದುಡಿಮೆ ಮಾಡ್ಕೊಂಡು ಆಟೋದಲ್ಲಿ, ಆಮೇಲೆ ಒಂದ್ ಮೂರ್ ಗಂಟೆಗೆ ಹೋಗಿ ಬಾರಲ್ಲಿ ಕುತ್ಕೊಂಡು ಒಂದ್ ಏಳ್ ಎಂಟು ಗಂಟೆವರೆಗೂ ಬಾರಲ್ಲೇನೆ ಅಲ್ಟೆ ಹೊಡ್ಕೊಂಡು, ಎಲ್ಲಾರ್ಗು ಹೇಳ್ತಿಲ್ಲ ಕೆಲವೊಬ್ರಿಗೆ ಹೇಳ್ತಿರೋದು, ಒಂದ್ ಐನೂರ ಆರ್ನೂರು ರೂಪಾಯಿ ಅಲ್ಲಿ ಖರ್ಚು ಮಾಡಿ, ಮಾರನೇ ದಿನ ಫ್ರೆಂಡ್ ಸರ್ಕಲ್ ಅಲ್ಲಿ ಒಂದ್ ಮುನ್ನೂರು ರೂಪಾಯಿ ಕಳ್ಸು, ಒಂದು ಐನೂರು ರೂಪಾಯಿ ಕಳ್ಸು ಗ್ಯಾಸಿಗೆ ಬೇಕು ಅಂತ ಹೇಳಿ ಅಲ್ಲೊಂದು ಐ ಐನೂರು ಆರ್ನೂರು ರೂಪಾಯಿ ಖರ್ಚು ಮಾಡ್ಕೊಂಡು, ನೀವು ಅನ್ಕೋಬೋದು ಏ ನಮ್ ದುಡ್ಡಲ್ಲಿ ನಾವು ಕುಡಿತೀವಿ, ನಮ್ಮಿಷ್ಟ ನಾವು ಖರ್ಚು ಮಾಡ್ತೀವಲ್ಲ ಅಂತ ಅನ್ಬಿಟ್ಟು ನೀವು ಹೇಳ್ಬೋದು. ಬಟ್ ಏನಂತಂದ್ರೆ ಅದೇ ದುಡ್ಡನ್ನ ಉಳಿಸ್ಕೊಂಡೋದ್ರೆ ಎಷ್ಟು ದುಡ್ಡು ಆಗ್ಬೋದು ಅಂತ ಯೋಚನೆ ಮಾಡಿ. ಆ ಅಷ್ಟು ಟೈಮು ವೇಸ್ಟ್ ಆಯ್ತು, ಐನೂರು ಆರ್ನೂರು ರೂಪಾಯಿ ಕೈಯಲ್ಲಿ ಐನೂರು ಆರ್ನೂರು ರೂಪಾಯಿ ಕೈಯಲ್ಲಿರೋ ದುಡ್ಡು ಕೂಡ ಖರ್ಚಾಯ್ತು. ಸೊ ಅದರಿಂದ ಏನ್ ಸಿಗುತ್ತೆ? ಏನು ಸಿಗಲ್ಲ. ಆಮೇಲೆ ಬಂದು ನನ್ನ ವಿಡಿಯೋ ಕಮೆಂಟ್ ಹಾಕೋದು, ಹಂಗ್ ಲೆಕ್ಕ ಮಾಡ್ತೀಯಾ ಇದ್ ಲೆಕ್ಕ ಮಾಡ್ತೀಯಾ, ದುಡ್ಮೆ ತೋರಿಸ್ತೀಯಾ, ಅದರಿಂದ ನಮ್ ದುಡಿಮೆ ಆಗಲ್ಲ ಅಂತ ಅನ್ಬಿಟ್ಟು. ಹರ್ಕೊಂಡ್ ದುಡಿದ್ರೆ ಆಗುತ್ತಪ್ಪ. ನಾನು ಬೆಳಗ್ಗೆ ಹೋಗಿದ್ದು, ಟೈಮ್ ಎಷ್ಟಾಯ್ತು ಈಗ? ಆಲ್ಮೋಸ್ಟು ಹತ್ತುವರೆ ಆಗ್ತಾ ಬಂತು. ನಾನು ಮನುಷ್ಯನೇ ಅಲ್ವಾ, ನಾನು ನಿಮ್ ತರಾನೇ ಒಬ್ಬ. ಅದೇ ಐನೂರು ರೂಪಾಯಿ ಏನಕ್ಕಾದ್ರೂ ಆಗುತ್ತಂತ ಎತ್ತಿಡ್ತೀನಿ. ಇವತ್ತು ಕಷ್ಟ ಪಡ್ತಾ ಇದ್ದೀನಿ, ಮುಂದೊಂದಿನ ಸುಖ ಸಿಕ್ಕಬಹುದು ಅನ್ನೋ ಭರವಸೆನಲ್ಲಿ. ನೋಡೋಣ ಆ ಭರವಸೆ ಏನಾಗುತ್ತೆ ಅಂತ ಅನ್ಬಿಟ್ಟು. ಇವತ್ತು ನಾವು ಕೂಡಿಡೋ ದುಡ್ಡನ್ನೇ ಮುಂದೆ ಒಂದಿನ ನಮ್ಮನ್ನ ಕಾಪಾಡುತ್ತೆ, ಅಷ್ಟಂತೂ ಹೇಳಬಲ್ಲೆ. ಇನ್ ಎಲ್ಲರಿಗೂ ಗೊತ್ತಿರಂಗೆ ಕೊರೋನಾ ಟೈಮಲ್ಲಿ ಎಷ್ಟೆಲ್ಲ ಕಷ್ಟಗಳು ಅನ್ಭೋಗ್ಸಿದೀವಿ ಅಂತ ಅನ್ಬಿಟ್ಟು. ಸೊ ಹಂಗಾಗಿ ಸ್ವಲ್ಪ ಎಚ್ಚೆತ್ಕೋಬೇಕಲ್ವಾ. ಒಂದು ವಾರ್ನಿಂಗ್ ಬಂದಿದೆ ಅಂದ್ರೆ ಇನ್ನೊಂದು ವಾರ್ನಿಂಗ್ ಬರಲ್ಲ ಅಂತನ, ಒಂದ್ಸತಿ ಕಷ್ಟ ಬಂದಿದೆ ಅಂತಂದ್ರೆ ಇನ್ನೊಂದ್ಸತಿ ಕಷ್ಟ ಬರಲ್ಲ ಅಂತ ಅರ್ಥ, ಮತ್ತೆ ಬರ್ಬೋದು. ಬಟ್ ಆ ಕಷ್ಟಗಳಿಗೆ ನಾವು ರೆಡಿಯಾಗಿರ್ಬೇಕು ಅನ್ನೋದು ನನ್ನ ಅನಿಸಿಕೆ.
ಸೊ ಜಸ್ಟ್ ಮನೆಗೆ ಬಂದಿದ್ದೀನಿ, ಹತ್ತು ಗಂಟೆ ಮೂವತ್ತೆಂಟು ನಿಮಿಷ. ಬನ್ನಿ ಒಂದು ಕಡೆಯಿಂದ ಲೆಕ್ಕ ಮಾಡ್ಕೊಬಿಡೋಣ ಬೇಗ ಬೇಗ. ಬರಲ್ಲಿ ಯಾವುದೇ ಥರ ಇವತ್ತು ಡ್ಯೂಟಿ ಮಾಡಿಲ್ಲ, ಮೈನಸ್ಸು ನಾನೇ ಕೊಡಬೇಕು. ನಲ್ವತ್ತೊಂಬತ್ತು ರೂಪಾಯಿ ಆಯಿತಾ. ಓ ಓಲಾದಲ್ಲಿ ಡ್ಯೂಟಿ ಮಾಡಿದೆ ಇವತ್ತು. ಓಲಾದಲ್ಲಿ ಮೂರು ಟ್ರಿಪ್ ಮಾಡಿದ್ದೀನಿ. ಮೂರು ಟ್ರಿಪ್ಪಿಂದ ಎಷ್ಟಾಯಿತು ಅಂತಂದರೆ ಇಲ್ಲೇ ನೋಡ್ಕೊಬಿಡಿ, ನೂರ ಎಪ್ಪತ್ತೇಳು, ಎಪ್ಪತ್ತೇಳು, ಆಮೇಲೆ ಇನ್ನೂರ ಐವತ್ತ ಒಂಬತ್ತು. ಮತ್ತು ರ್ಯಾಪಿಡೋದಲ್ಲಿ ಡ್ಯೂಟಿ ಮಾಡಿದೆ. ರ್ಯಾಪಿಡೋದಲ್ಲಿ ಮಾಡಿರುವಂಥದ್ದು ಇಷ್ಟೇ, ಮುನ್ನೂರ ಹದಿನಾಲ್ಕು. ನಮ್ಮ ಯಾತ್ರೆ ಓಪನ್ ಮಾಡ್ಕೊತಿದ್ದೆ. ನಮ್ಮ ಯಾತ್ರೆಯಲ್ಲಿ ಇದು ಯಾವುದು ತೋರಿಸ್ತಾನಿಲ್ಲ ಅರ್ನಿಂಗು. ಹದಿನೆಂಟನೇ ತಾರೀಕು ಇವತ್ತು ಎಂಟುನೂರ ಐವತ್ತೈದು ರೂಪಾಯಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ನನ್ನ ಅರ್ನಿಂಗು. ಹೇಳ್ಬೇಕು ಅಂದರೆ ಸಿಕ್ಕಾಪಟ್ಟೆ ರೋಡ್ ಟ್ರಾಫಿಕ್ ಜಾಮ್ ಆಯ್ತಾ. ಒಂದು ಆರು ಕಿಲೋಮೀಟ್ರ್ ಹೋಯ್ತೀನಿ ಅಂದರೆ ನಲ್ವತ್ತೇಳು ನಿಮಿಷ, ಮೂವತ್ತೆಂಟು ನಿಮಿಷ ಹಿಂಗೆ ತೋರಿಸುತ್ತೆ. ಹಂಗಾಗಿ ತುಂಬ ಟೈಮ್ ಅಲ್ಲೇ ವೇಸ್ಟ್ ಆಯಿತು. ಎಂಟು ಮುಕ್ಕಾಲಲ್ಲಿ ಮುರುಗೇಶ್ ಪಾಳ್ಯದಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಒಂದು ಡ್ರಾಪ್ ಮಾಡಿದೆ. ಮತ್ತು ಅಲ್ಲಿಂದ ಮನೆಯವ್ರಿಗೂ ಖಾಲಿ ಬಂದೆ, ಆಲ್ಮೋಸ್ಟ್ ಆರು ಹದಿನಾರು ಕಿಲೋಮೀಟ್ರು. ಏನೂ ಮಾಡೋಕ್ಕಾಗಲ್ಲ. ಇಲ್ಲಿಗೆ ಈ ವಿಡಿಯೋ ಕೂಡ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಿಮ್ಗೇನೋ ಸಪೋರ್ಟ್ ಮಾಡಬೇಕು ಅನ್ಸಿದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.